ನನ್ನ ಜೀವನ ಹಾಳಾಯ್ತು ಗಗನ, ನನ್ನ ಜೀವನ ಹಾಳಾಯ್ತು ಗಗನಕ್ಕ, ಗಗನಕ್ಕ ನನ್ನ ಜೀವನ ಹಾಳಾಯ್ತು. ಮನೆಯಾಳ್ರು ನಮಗೆ ಮೋಸ ಮಾಡಿದ್ರು. ನಾವೇನ ಹಾಳು ಮಾಡಿದ್ವೇನಮ್ಮ? ಹಾಂ, ನಾವೇನ ಹಾಳು ಮಾಡಿದ್ವ ಇವಾಗ? ನಾನೇನಾದ್ರೂ ಇವಾಗ ನಿನಗೇನಾನ ಹೇಳಿ ಆ ಹುಡ್ಗನ ಮದುವೆ ಆಗುವಂತ ಏನಾದರೂ ಹೇಳಿದ್ನಾ? ಹಾಂ, ನಾನೇನು ಹೇಳಿಲ್ಲ ತಾನೆ? ಹಾಂ, ನೀನಾಗಿ ನೀನು ಆ ಹುಡುಗನೇ ಬೇಕು ಅಂತೇಳಿ ನೀನು ಮದುವೆ ಆಗಿರೋಳು ನೀನು ನಮ್ಮನೆ ಬಾಗ್ಲಿಗೆ ಬಂದು ಇವಾಗ ನನ್ನ ಜೀವನ ಹಾಳಾಯ್ತು ಅಂತೇಳಿ ಅಳ್ತಾ ಕುಕ್ಕೊಂಡ್ರೆ ಹೆಂಗಮ್ಮ ಸರಿ ಹೋಗುತ್ತೆ? ಏನೋ ಮನೆ ಬಾಗ್ಲಿಗೆ ಬಂದವ್ರನ್ನ ಆ ಹಂಗೆ ಅನ್ಬಾರ್ದು, ಅವು ಮರ್ಯಾದೆ ಮಾಡಬಾರ್ದು, ನಿಮ್ಮ ಮನೆಗೆ ಬಂದಿದ್ದೀವಿ ಅಂತ ಹೇಳಿರೋರ್ಗೆ ಬೈಬಾರ್ದು ಎಂಬ ಒಂದು ಕಾರಣಕ್ಕೋಸ್ಕರನ ನಾನು ಸುಮ್ಮನೆ ಆಗಿದ್ದೀನಿ ಅಷ್ಟೇ. ಹ್ಞೂ, ನಾನೇನು ನಿನ್ನ ಜೀವನ ಹಾಳು ಮಾಡಿಲ್ಲ. ನೀನಾಯ್ತು ನಿನ್ನ ಕೆಲಸ ಆಯಿತು ನೋಡಿಕೊಂಡು ಆರಾಮಾಗಿ ಇದ್ಬಿಡು. ಹ್ಞೂ, ಅಷ್ಟೇ, ನನಗೆ ಜಾಸ್ತಿ ತಲೆ ತಿನ್ನಬೇಡ ಅಷ್ಟೇ. ನಾನೇನು ಮಾಡೋಕ್ಕಾಗಲ್ಲ. ಈಗ ಏನೋ ನನ್ನ ಮನೆ ಬಾಗ್ಲಿಗೆ ಬಂದರೆ ಏನೋ ಒಂದು ಲೋಟ ಕಾಫಿ ಕೊಡಬಲ್ಲೆ, ತೀರಾ ಏನಾದರೂ ಬಿಡು ಬಂದವ್ರೆ ಅಂತ ಏನೋ ಒಂದಿಷ್ಟು ಅಡುಗೆ ಮಾಡಿಕ್ತೀನಿ. ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಮಾಡೋಕ್ಕಾಗಲ್ಲ. ನಿಮ್ಮ ಬಗ್ಗೆ ನನಗೆ ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಕೆ ನನಗೆ ಟೈಮ್ ಇಲ್ಲ. ನೀವಾಗಿ ನೀವು ಮಾಡ್ಕೊಂಡ್ರಮ್ಮ, ಏನು ಯಾರನ್ನ ಮಾಡಿರೋದೆ? ನಾವು ಬೇಕಾದರೆ ಯಾವುದಾದ್ರು ಒಳ್ಳೆ ಮನೆ ಸೇರಿಸ್ತಿದ್ದೆ. ನೀವು ಆತ್ರವಾಗಿ ದುಡುಕಿ ನಿರ್ಧಾರ ತಗೊಂಡ್ರಿ. ನಾವು ಹೇಳಿದ್ರು ಕೇಳಲಿಲ್ಲ. ನಾನು ಹೇಳ್ದೆ ನಿಮ್ಗೊಂದ್ಸತಿ, ಹೇಳಿದ್ಕೆ ನೀವು ಹೆಂಗೆಲ್ಲ ಮಾತಾಡಿರಿ, ಹ್ಞೂ ಏನೆಲ್ಲ ಮಾತಾಡಿರಿ, ಹೇಳಿದ್ರು ಕೇಳಲಿಲ್ಲ. ನಾವು ಇದೇ ಊರಾಗೆ ಇಟ್ಕೊಂಡು ನೋಡಿ ಮಾಡಿ ನೋಡಿರೋರು ಹೇಳಿದ್ರು ನೀವು ಕೇಳಲಿಲ್ಲ ಅಂದಮೇಲೆ ಇವಾಗ ನೀವು ನೀವಾಗಿ ನೀವು ಹತ್ರ ಏನು ಪ್ರಯೋಜನ? ಹಾಂ, ಅಳ್ತ್ರೆ ಇವಾಗ ಏನು ಮಾಡೋಕ್ಕಾಗುತ್ತೆ ಹೇಳು? ಅಲ್ಲ, ಇವಾಗ ನಾನು ಡೈವರ್ಸ್ ಕೊಡಬೇಕು ಅಂತ ಇದ್ದೀನಿ. ನನ್ನ ಮಗ ನೋಡಿದ್ರೆ ಕೊಡಲ್ಲ ಕೊಡಲ್ಲ ಅಂತ ಇದ್ದಾನೆ. ಅದಕ್ಕೇ ಏನಾದರೂ ಮಾಡಿ ಯಾಕ ನೀವೇ ಮುಂದೆ ನಿಂತ್ಕೊಂಡು ಇವಾಗ ಅತ್ತೆ ಆಗ್ಬೇಕು ನೀನು. ನಮ್ಮ ಗಗನ ಅಕ್ಕನಿಗೆ ಅತ್ತೆ ಆಗ್ಬೇಕಂದ್ರೆ ನನಗೂ ಅತ್ತೆ ಆಗ್ಬೇಕು, ಅಕ್ಕ ಎಂಬಲ್ಲ ಅತ್ತೆ ಅಂತೀನಿ. ಅತ್ತೆ ನೀನೇ ಇವಾಗ ಮುಂದೆ ನಿಂತ್ಕೊಂಡು ನನಗೆ ಡೈವರ್ಸ್ ಕೊಡಿಸ್ಬೇಕು. ಡೈವರ್ಸ್ ಕೊಡಿಸಿ ಇವಾಗ ಏನೋ ಒಂದು ನೀವೇ ಮಾಡಬೇಕು. ಹ್ಞೂ, ಡೈವರ್ಸ್ ಕೊಡಿಸ್ಬೇಕು ಕಣಮ್ಮ. ಅದೊಂದು ನಾನು ಸಂಗೀತಮ್ಮ ಏನಾನ ಮಾಡಿ ಮುಂದೆ ಬಿದ್ದು ಮಾಡಿಕೊಡಮ್ಮ. ಈಗ ಅಮ್ಮನ ಬುದ್ಧಿ ಕಲ್ತ್ಕೊಂಡಿದ್ದ ನನ್ನ ಮಗಳು. ಥೂ, ನಾವು ಮಾಡಿರೋ ಇದಕ್ಕೆ ನಾವು ಅನುಭವಿಸ್ತೀವಿ ಕಣಮ್ಮ ಇವತ್ತು. ಹ್ಞೂ, ನಾವು ಹಿಂಗೆ ಮಾಡಬಾರ್ದಾಗಿತ್ತು. ನನಗೂ ಒಬ್ಳು ಮಗಳಿದ್ಲು, ನೀನು ನನ್ನ ಮಗಳು ಅಂತ ತಿಳ್ಕೊಂಡು ನಾನಿವತ್ತು ಭಾವಿಸಿದ್ರೆ ಯಾವುದು ಹಿಂಗೆ ಆಗ್ತಿರ್ಲಿಲ್ಲ. ಏನು ಮಾಡಲಿ, ಹಿಂಗೆಲ್ಲ ಆಯ್ತು ಕಣಮ್ಮ. ಹ್ಞೂ, ಇದು ಒಂದು ಸತಿ ಕ್ಷಮಿಸ್ಬಿಡು, ಏನೋ ಆಗಿದ್ದಾಯ್ತು. ನಿನ್ನ ಕೈ ಮುಗಿತೀನಿ, ನಿಂದ ಅಮ್ಮ ಅಂತೀನಿ. ಇದು ಒಂದು ಸತಿ ಏನಾನ ಕ್ಷಮಿಸ್ಬಿಡಮ್ಮ. ನೀನು ಚಿಕ್ಕಮ್ಮ, ನನಗೇನೇ ತೊಂದರೆ ಕೊಟ್ಟರು, ನನಗೆ ನೀನು ಇನ್ನೂ ಹೆಚ್ಚು ತೊಂದರೆ ಕೊಟ್ಟರು ನನಗೇನು ಅನ್ನಿಸ್ತಿರ್ಲಿಲ್ಲ. ಹಾಂ, ಇಲ್ಲಿ ನೋಡಿಲಿ, ನನ್ನ ತಮ್ಮನಿಗೆ ಏನು ಅದಿ ಅರೆಯದ ಅಂತ ಹುಡುಗುಗೆ ಅವನಿಗೇನು ಗೊತ್ತಿರಲಿಲ್ಲ, ತಿಳುವಳಿಕೆನೇ ಇಲ್ಲ, ಬುದ್ಧಿನೇ ಇಲ್ಲ ಅಂತ ಅವ್ನಿಗೆ ಎಷ್ಟು ನೀನು ಅವಾಗ ಅವನಿಗೆ ಹಿಂಸೆ ಕೊಟ್ಟಿದ್ಯಾ ಅಂದರೆ, ಯಪ್ಪ ನನ್ನ ತಮ್ಮಗೆ ಊಟಕ್ಕೆ ಇಕ್ತಿರ್ಲಿಲ್ಲ ಅಲ್ಲಿ ಚಿಕ್ಕಮ್ಮ ನೀನು. ಹಾಂ, ಇದನ್ನೆಲ್ಲ ಇವತ್ತು ಮಾತಾಡಬಾರ್ದು, ಆದರೆ ನನಗೆ ಹೊಟ್ಟೆ ಊರಿಗೆ ನಾನು ಮಾತಾಡಲೇಬೇಕು. ಹ್ಞೂ, ಅವನಿಗೆ ಜಾಸ್ತಿ ಉಮ್ತಾನೆ ಅಂತ ನೀರು ಒಯ್ದಿಕ್ತಿದ್ದಲ್ಲ ಚಿಕ್ಕಮ್ಮ ನೀನು ಸಾರ ಸಾರ್ನಕ್ಕೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವತ್ತು ನನಗೆ ಎಷ್ಟು ಹೊಟ್ಟೆ ಉರಿದೋಗುತ್ತೆ ಗೊತ್ತು. ನನಗೆ ಏನಕ್ಕೂ ಬೇಜಾರಾಗಲ್ಲ, ನನ್ನ ತಮ್ಮನಿಗೆ ಮಾಡ್ದಲ್ಲ ಚಿಕ್ಕಮ್ಮ, ಅದು ನನಗೆ ಬೇಜಾರು ಗೊತ್ತೇ. ಏನು ಮಾಡೋಣಮ್ಮ, ಬುದ್ಧಿರ್ಲಿಲ್ಲ, ನನ್ನ ಬುದ್ಧಿಗೆಟ್ಟಲ್ಲಿ ಮಾಡಿದೆ. ನನ್ನ ತಮ್ಮನ ನೆನೆಸ್ಕೊಂಡ್ರೆ ಇವತ್ತು ಅಳು ಬರುತ್ತೆ. ಪಾಪ ಮೊದಲೇ ಹೊಟ್ಟೆ ಪಾಪಿ.
ಎಷ್ಟು ಇದನ್ನು ಮಾಡಿದೆ ಚಿಕ್ಕಮ್ಮ ನೀನು. ನನಗೆ ಎಷ್ಟು ಕಷ್ಟ ಕೊಟ್ಟಿದ್ರು ನನಗೇನು ಅನ್ನಿಸ್ತಿರ್ಲಿಲ್ಲ, ಹೆಂಗೋ ಅನುಭವಿಸ್ತಿದ್ದೆ. ಅವನಿಗೆ ಕೊಟ್ಟಿರೋದು ನನ್ನ ಕೈಲಿ ಮರೆಯೋಕ್ಕಾಗ್ತಿಲ್ಲ. ಅಷ್ಟು ನನಗೆ ಹೊಟ್ಟೆ ಉರಿದೋಗುತ್ತೆ ನಿಮ್ಮ ನೆನೆಸ್ಕೊಂಡ್ರೆ ಗೊತ್ತಾ, ಅಷ್ಟು ಸಿಟ್ಟು ಬರುತ್ತೆ. ನಿನ್ನ ಮಗಳಿಗೆ ಒಂದು ತಟ್ಟೆ ತುಂಬ ಚಾಕ್ಲೇಟು ಬಿಸ್ಕೆಟು ತಿಂಬಕ್ಕೆಲ್ಲ ಕೊಡ್ತಿದ್ದೆ, ರಾಗಿ ಬಿಸ್ಕೆಟು. ಅವನಿಗೆ ಒಂದು ಕೊಡ್ತಿರ್ಲಿಲ್ಲ. ತಗೊಂಡಿದ್ದಕ್ಕೆ ಕದ್ರ ಮಳೆ ಕಾಸಿ ಬರ ಎಳಿಯಕ್ಕೆ ಬರ್ತಿದ್ದೆ. ಹಾಂ, ಎಷ್ಟೆಲ್ಲ ಮಾಡಿದೆ. ಅವ್ನು ಜಾಸ್ತಿ ತಿಂತಾನೆ ಅಂತೇಳಿ ತಿಂಡಿ ಮಾಡಿದ್ರೆ ನಿನ್ನ ಮಗಳಿಗೆ ತಿಂಡಿ ಹಾಕ್ಕೊಡ್ತಿದ್ದೆ, ನನ್ನ ತಮ್ಮನಿಗೆ ರಾತ್ರಿ ಅನ್ನ ಹಾಕ್ಕೊಡ್ತಿದ್ದೆ, ಅದಕ್ಕೆ ಸಾರ್ನಕ್ಕೆ ನೀರು ಒಯ್ದಿಕ್ತಿದ್ದೆ. ಅವ್ನ ಪಾಪ ಯಾವ್ದು ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಉಂಬಾನು. ಅವಳಿಗೆ ತಿಂಡಿ ಕೊಟ್ಟು ನನ್ನ ತಮ್ಮನಿಗೆ, ಅಲ್ಲ ನನಗೆ ಬೇಡ ಬಿಡು, ನನಗೇನೋ ಗೊತ್ತಾಗ್ತಿತ್ತು, ಅರ್ಥ ಮಾಡ್ಕೊಂತಿದ್ದೆ, ಸುಮ್ಮನಾಗ್ತಿದ್ದೆ ಬಿಡು, ನಮ್ಮ ಚಿಕ್ಕಮ್ಮ ಕೊಡಲ್ಲ ಅಂತ ಹೇಳಿ, ನಮ್ಮಮ್ಮ ಇಲ್ಲ ನಮ್ಮ ಚಿಕ್ಕಮ್ಮ ಕೊಡಲ್ಲ ಅಂತ ನಾನು ಅರ್ಥ ಮಾಡ್ಕೊಂತಿದ್ದೆ, ಸುಮ್ಮನೆ ಆಗ್ತಿದ್ದೆ. ಆದ್ರೆ ನೀನು ನನಗೆ ಎಷ್ಟು ಹಿಂಸೆ ಕೊಟ್ಟೆ. ಈ ರೀತಿ ಮಾತ್ರ ಹಿಂಸೆ ಗೊತ್ತಾಗ್ದಿಲ್ದಂಥ ಮಕ್ಕಳಿಗೆ ಯಾವತ್ತು ಹಿಂಗೆ ಮಾಡಬಾರ್ದು ಚಿಕ್ಕಮ್ಮ. ನನ್ನ ತಮ್ಮನಿಗೆ ಮಾಡಿರೋ ಮೋಸಕ್ಕೆ, ನನ್ನ ತಮ್ಮನಿಗೆ ಮಾಡಿರೋ ಅಂತ ನನ್ನ ತಮ್ಮನಿಗೆ ನೀನು ಎಷ್ಟು ಅಯ್ಯ ಅನ್ನಿಸ್ತಾ ಇವತ್ತು ಅಷ್ಟೇ ಅನುಭವಿಸ್ತಾ ಇದ್ರ ನೀನು ನಿನ್ನ ಮಗಳು. ನಮ್ಮ ಗುಂಡು ಪಾಪ ಎಷ್ಟು ಅಯ್ಯ ಅನ್ಸಿರತ್ತೆ. ಇವತ್ತು ನೆನೆಸ್ಕೊಂಡ್ರೆ ತುಂಬ ಅಳು ಬತ್ತೈತೆ.
ಬಿಡಮ್ಮ ಗಗನ, ಕಣ್ಣೀರು ಹಾಕ್ಬಿಡ ಸುಮ್ಮನೆ. ನಮ್ಮ ಮನೆಗೆ ಬಂದಾಗಿಂದ ನೀನು ಯಾವತ್ತೂ ಕಣ್ಣೀರು ಹಾಕಿಲ್ಲ, ಯಾಕೆ ಕಣ್ಣೀರು ಹಾಕ್ತೀಯ? ಹಳೇದೆಲ್ಲ ಮರ್ತು ಬಿಡಬೇಕು.
ಹೆಂಗೆ ಮರೆಯೋಕ್ಕಾಗುತ್ತೆ ಬಾಬಾ, ಮರೆಯೋಕ್ಕಾಗಲ್ಲ ನನಗಿನ್ನೂ ಈಗ ಮಾಡ್ದಂಗೈತೆ ಗೊತ್ತಾ ಈ ಚಿಕ್ಕಮ್ಮ. ಅವನಿಗೆ ಅರ್ದಿರೋ ಅಂತ ಬಟ್ಟೆ ಇಕ್ಕೋದು, ಹಾಂ, ಅವನಿಗೆ ಸ್ನಾನ ಮಾಡ್ಕೊಂಬಕ್ ಹೋದ್ರೆ ತಣ್ಣೀರು ಒಯ್ಯೋದು, ಪಾಪ ಗಡ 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 ನಡ್ಗನು. ನನಗೆ ಅಳು ಬತ್ತೈತೆ ಗೊತ್ತಾ ಈಗಲೂ ನೆನೆಸ್ಕೊಂಡ್ರೆ. ಅವನಿನ್ನು ಚಿಕ್ಕವನಿನ್ನು ಎರಡು ವರ್ಷದವನು ಮೂರು ವರ್ಷದವನು. ಅವಾಗ ಈ ಚಿಕ್ಕಮ್ಮ ಅವನಿಗೆ ನೀರು ಕಾಸಾರು ಯಾರು ಅಂತ ಚಳಿಗಾಲದಲ್ಲೇ ಸುಮ್ಮನೆ ಕರ್ಕೊಂಬಂದು ಹತ್ರ ಬೀಳ್ತಿರ್ಲಿಲ್ಲ, ಸುಮ್ಮನೆ ತಣ್ಣೀರೇ ಒಯ್ಯೋದು ಮೇಲಕ್ಕೆ. ಅವನು ಎಷ್ಟು ಹತ್ರ ಏನು ಮಾಡಿರೋ ಬಿಡ್ತಿರ್ಲಿಲ್ಲ. ಬಿಡ್ಬೇಕ ನಾವು ಹೋಗ್ಲಿ ಬಿಡಮ್ಮ ಬಿಡು, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಹಂಗೆ ಬೇಜಾರಾಗುತ್ತೆ, ಸುಮ್ಮನೆ ಏನು ಮಾಡೋಕ್ಕಾಗತ್ತೆ, ಆಗದಾಗೆ ಅಲ್ಲ ಅತ್ತೆ, ಅವಾಗ ಎಷ್ಟು ನನ್ನ ತಮ್ಮನಿಗೆ ಇದು ಮಾಡೋದು ಗೊತ್ತಾ? ಹಾಂ, ಎರಡು ವರ್ಷದ ಹುಡುಗಿಗೆ ಚಳಿಗಾಲದಲ್ಲಿ ಬೆಳ ಬೆಳಿಗ್ಗೆ ಕರ್ಕೊಂಬಂದು ನೀರು ಒಯ್ದ್ರೆ ಮಕ್ಕಳು ಎಲ್ಲ ತಡ್ಕೊಂತವ. ಸಾಯಿಲ್ ಹೇಳು, ನನ್ನ ಮಗ ಇರಬಾರ್ದು, ನೆಗಡೆ ಕೆಮ್ಮು ಹಾಕಿ ಅಂತ ಮಾಡೋದು. ದೇವ್ರಿದ್ದಾನೆ, ದೇವ್ರು ಕಾಪಾಡ್ದ ಅಂತ ತಮ್ಮನಿಗೆ ಪಾಪ ನೆಗಡೆ ಆಗಿ ಮೂಗೆಲ್ಲ ಕಟ್ಕೊಂಡ್ರು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತೇಳಿ ನಮ್ಮಪ್ಪ ಹೇಳಿದ್ರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ತಣ್ಣೀರು ಒಯ್ಯೋದು. ತಿರ್ಗಾ ಜಾಸ್ತಿ ಊಟ ಮಾಡ್ತಾನಂತ ಖಾರದ ಪುಡಿ ಹಾಕಿಕ್ಕೋದು, ಹಾಗೆಲ್ಲ ಮಾಡೋದು. ಮಗಳಿಗೆ ಮಾತ್ರ ಹಣ್ಣು ತಂದು ಕೊಡೋದು, ನಮ್ಮ ಅಪ್ಪ ಇನ್ನು ಮುಂದೆ ಹಿಂಗೆ ನೋಡ್ಕೊಂಬತ್ತೆ ಎಂಬ ಥರ ನಾಟಕ ಮಾಡೋದು, ಇದನ್ನೆಲ್ಲ ಮಾಡೈತೆ. ಅದನ್ನೆಲ್ಲ ಹೇಳ್ಬಾರ್ದು ಇವತ್ತು. ಅದಂದ್ರೆ ನನಗೆ ಇವ್ರು ನೋಡ್ತಿದ್ದಂಗೆ ಎಷ್ಟು ಕೋಪ ಬರುತ್ತೆ ಗೊತ್ತೇ. ನನಗೇನು ಮಾಡಿದ್ರು ನಾನು ಸುಮ್ಮನೆ ಆಗ್ತಿದ್ದೆ, ನನ್ನ ತಮ್ಮನಿಗೆ ಮಾಡಿರೋದು ನನಗೆ ಸಹಿಸ್ಕೊಂಬಕ್ಕಾಗಲ್ಲ ಕಣತ್ತೆ. ಏನು ಮಾಡೋಣ ನಮ್ಮ ಅಮ್ಮಗೆ ಗೊತ್ತಾಗಿಲ್ಲ ಕಣಕ್ಕ, ಅವಾಗ ಹಂಗೆ ಮಾಡೈತೆ ಬಿಡು, ಅವಾಗ ಹಂಗೆ ಮಾಡಿದ್ಕೆ ಇವತ್ತು ನಮ್ಮ ಜೀವನ ಹಿಂಗಾಯ್ತಲ್ಲ. ಬಿಡಕ್ಕ ಬಿಡಕ್ಕ, ಅಳ್ಬೇಡ ಬಿಡಕ್ಕ, ಅಳ್ಬೇಡ ಬಿಡಕ್ಕ, ನಿನ್ನ ಹತ್ರ ನನಗೂ ಅಳು ಬರುತ್ತೆ. ಯಾಕಮ್ಮ ಅಳು ಬರುತ್ತೆ? ನೀನು ಸುಖವಾಗಿ ಬೆಳ್ಕೊಂಡಿದ್ದೀಯ, ಹಾಂ, ನಿಮ್ಮಮ್ಮ ನೀನು ಸುಖವಾಗಿ ಸಾಕೈತೆ, ನಾವು ತಾಯಿನ ಕಳ್ಕೊಂಡು ತಾಯಿ ಇಲ್ದ ತಬ್ಲಿ ನಾನು ನನ್ನ ಗುಂಡ.
ತಾಯಿ ಇಲ್ಲದ ಮಕ್ಕಳು ನಾವು ಎಷ್ಟು ಕಷ್ಟಪಟ್ಟಿರ್ಬೇಕು. ನಾನು ನನ್ನ ಮಗ, ಇವತ್ತು ನಾನು ನನ್ನ ಗುಂಡ, ನನ್ನ ಮಗ ಇದ್ದಂಗೆನೆ ಅವನು. ನಾನು ನನ್ನ ತಮ್ಮ ಇವತ್ತು ಎಷ್ಟು ಇದನ್ನು ಮಾಡಿದ್ದೇವೆ ಗೊತ್ತು, ಎಷ್ಟು ಕಷ್ಟ ಬಿದ್ದಿದೆ. ನಮ್ಮಮ್ಮ ಕಳ್ಕೊಂಡು ನೀನು ಸುಖವಾಗಿ ಬೆಳ್ಕೊಂಡಿದೀಯಮ್ಮ, ಸುಖವಾಗಿ ಬೆಳ್ಕೊಂಡಿದೀಯ. ನಿನಗೆ ಕಳು ಬರುತ್ತೆ, ನನಗಳು ಬರುತ್ತೆ, ಅದು ನೆನೆಸ್ಕೊಂಡು ಈಗಲೂ ಒಂದೊಂದು ದಿವ್ಸಕ್ಕೆ ಒಂದು ಸತಿ ಆದರೂ ನಾನು ನೆನೆಸ್ಕೊಂಡು ನಾನು ಕಣ್ಣೀರು ಹಾಕ್ತೀನಿ ಗೊತ್ತಾ? ಒಂದು ದಿವ್ಸಕ್ಕೆ ಒಂದು ಸತಿ ಆದರೂ ನೆನೆಸ್ಕೊಂತೀನಿ. ಹ್ಞೂ, ನಮ್ಮ ಚಿಕ್ಕಮ್ಮ ನನ್ನ ತಮ್ಮನಿಗೆ ಮಾಡಿರೋದು. ಇನ್ನೊಂದು ಬಿಡು, ಊಟ ಹೆಂಗಾದ್ರೂ ಇಕ್ಲಿ ಬಿಡು, ಎಂಥದ್ದಾದ್ರೂ ಊಟ ಮಾಡ್ತಾನೆ ಅನ್ಬೋದು. ಬೆಳ್ ಬೆಳಿಗ್ಗೆನೆ ಚಳಿಗಾಲದಲ್ಲಿ ತಣ್ಣೀರು ಒಯ್ಯೋದಲ್ಲ ಯಪ್ಪ, ಅಳ್ತಿದ್ದ ಸೊಳಿ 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 ಅಂತ ಹೇಳಿ ಬಡ್ಕೊಂಡ್ರು ಬಿಡ್ತಿರ್ಲಿಲ್ಲ. ಕಣ್ಣಾಗ ಸೋಪ್ ಹೋದ್ರೂ ನೀರು ಒಯ್ತಿರ್ಲಿಲ್ಲ. ಊರಿಲೇಳು ಊರಿಲೇಳು ಅಂಬೋದು. ಒಂದಿನ ಏನೋ ಹೆಚ್ಚು ಕಡಿಮೆ ಆಗಿ ಅವನು ಒಂದಿನ ಬೇದಿ ಮಾಡ್ಕೊಂಡಿದ್ದ ಕಣತೆ. ಬೇದಿ ಮಾಡ್ಕೊಂಡಿದ್ದಕ್ಕೆ ನಮ್ಮ ಚಿಕ್ಕಮ್ಮ ಹೆಂಗೆ ಹೊಡೆದಿತ್ತು ಗೊತ್ತಾ ಅವನ್ನ, ಸರ್ ಸರಿಯಾಗಿ ಹೊಡೆದಿತ್ತು. ಅಯ್ಯಪ್ಪ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಎಷ್ಟು ಸಂಕಟ ಆಗುತ್ತೆ. ಇನ್ನೂ ಇಂಥದ್ದೆಲ್ಲ ಮಾಡಿ ಇವಾಗ ನಮ್ಮನೆ ಬಾಗಿಲಿಗೆ ಬಂದಿದ್ದೀರ ನೀವು. ಏನೇ ಅಂದರೂ ನಿಮ್ಮನ್ನು ನಾನು ನಂಬಲ್ಲ. ನನಗೆ ಅದೆಲ್ಲನ ನಾನು ಸಾಯೋವರೆಗೂ ಮಾಡಿ ಮರೆಯಲ್ಲ. ನನಗೆ ಮಾಡಿರೋದಕ್ಕಿಂತ ಹೆಚ್ಚಾಗಿ ನನ್ನ ತಮ್ಮನಿಗೆ ಮಾಡಿರೋದೇ ನನಗೆ ಅತಿ ಹೆಚ್ಚು ನೆನಪಿರೋದು.
ಬಿಡಮ್ಮ, ಹೋಗ್ಲಿ ಗಗನ, ಸುಮ್ಕಿರಮ್ಮ, ಕಣ್ಣೀರು ಹಾಕ್ಬೇಡ. ನೀನು ಕಣ್ಣೀರು ಹಾಕಿ ನಮಗೂ ಬೇಜಾರಾದಂಗೆ ಆಗುತ್ತೆ. ಸುಮ್ಮನಿರಮ್ಮ ಆತ, ಸುಮ್ಮನಿರು.
ಅಲ್ಲ ಬಾಬಾ, ಎಷ್ಟು ಹಿಂಸೆ ಕೊಟ್ಟವ್ರು ಗೊತ್ತಾ? ನಾವು ಅಷ್ಟೊಂದು ಅಯ್ಯನ್ ಬಂದಿರೋದು ಇವ್ರ ಕೈಯಾಗೆ. ನಾವಿನ್ನೂ ಚಿಕ್ಕವರು, ಋತು ಅಕ್ಕ ಬಂದ ಮೇಲೇ ನಮ್ಗೊಂದು ಸ್ವಲ್ಪ ಧೈರ್ಯ ಬಂದಿದ್ದು. ಅವಾಗ ನಮ್ಮಪ್ಪ ಇರ್ತಿರ್ಲಿಲ್ಲ. ನಮ್ಮಪ್ಪ ಏನಿದ್ರಿಗೆ ಎಷ್ಟು ನಾಟಕ ಮಾಡೋದು ನಮ್ಮ ಚಿಕ್ಕಮ್ಮ, ನಮ್ಮನ್ನ ಹಿಂಗೆ ನೋಡ್ಕೊಂಬತ್ತೆ ಅನ್ನೋ ಥರ ನಾಟಕ ಮಾಡೋದು. ಇವತ್ತು ಅದೇ ಐತಾ ನಮಗೆ? ಹಾಂ, ಇವತ್ತು ನೋಡು, ದೇವ್ರು ನಮ್ಮನ್ನು ಕಾಪಾಡ್ದ, ಒಳ್ಳೆಯವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾನೆ ದೇವರು. ನಮ್ಮ ಗುಂಡನ್ಗೂ ಇವತ್ತು ಒಳ್ಳೇದು ಮಾಡ್ದ. ಅನ್ನ ಸಾಯ್ಲಿ ಸಾಯ್ಲಿ ಅಂತ ಹೇಳೋದು ನಮ್ಮ ಚಿಕ್ಕಮ್ಮ. ಇವ್ನು ಇರಬಾರ್ದು, ಇವ್ನು ಯಾಕಿರಬೇಕು, ಸಾಯ್ಬೇಕು ಅಂತ ಹೇಳ್ತಿತ್ತು. ಅನ್ನ ಇವನು ಇರಬಾರ್ದು. ಯಪ್ಪ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಇವತ್ತು ಒಂದು ದಿವ್ಸಕ್ಕೆ ಒಂದು ಸತಿ ಆದ್ರೂ ನೆನೆಸ್ಕೊಂಡು ನನ್ನ ಕಣ್ಣೀರು ಹಾಕ್ತೀನಿ ಗೊತ್ತಾ? ಹಿಂದ್ಲದ್ ಮರಿಬಾರ್ದು. ನಾವೆಷ್ಟು ಕಷ್ಟ ಬಿದ್ದಿದ್ದೀವಿ ದೇವ್ರೆ ಅಂತ ಹೇಳಿ ನೆನೆಸ್ಕೊಂತಿರ್ತೀನಿ ನಾನು. ಪಾಪಚ್ಚ ಅವನು, ಅವಾಗ ಏನು ಗೊತ್ತಾಗ್ತಿರ್ಲಿಲ್ಲ. ಗಗನಕ್ಕ ಅಂತ ಹೇಳೋನು. ನನಗೆ ಏನು ಮಾಡೋಕ್ಕೂ ನಾನು ಹೇಳಿದ್ರೆ ನನಗೆ ಅದೇ ಬಿಡ್ತವೆ ಅತ್ತೆ. ನಾನೇನಾನ ಹೇಳಕ್ಕೆ ಹೋದ್ರೆ ನನ್ನ ಹಿಡ್ಕೊಂಡು ಒಯ್ದು ಬಿಡೋದು ನಮ್ಮ ಚಿಕ್ಕಮ್ಮ. ನೀನು ಯಾಕೆ ಮಾತಾಡ್ತೀಯ, ನೀನು ಯಾಕೆ ಬರ್ತೀಯ ಅಂತ. ಗಗನಕ್ಕ ಗಗನಕ್ಕ ಅಂತ ಹೇಳೋನು.
ನಾನು ಹೇಳೋಕ್ಕಾಗ್ತಿರ್ಲಿಲ್ಲ, ಬಿಡೋಕ್ಕಾಗ್ತಿರ್ಲಿಲ್ಲ. ಅಪ್ಪ ಬಡ್ಕೊ ಅನ್ಕೊಳತ್ತೆ, ಹಂಗೆ ಒಯ್ಯೋದು ನಮ್ಮ ಚಿಕ್ಕಮ್ಮ ನಮ್ಮ ಗುಂಡನ್ನ. ಅದೆಲ್ಲ ನೀವು ನೆನ್ಪಿಕೊಂಡಿಲ್ಲ ಚಿಕ್ಕಮ್ಮ, ನಾನೆಲ್ಲ ನೆನ್ಪಿಕೊಂಡಿದ್ದೀನಿ ಗೊತ್ತಾ? ಬಿಡಮ್ಮ ಹೋಗ್ಲಿ ಬಿಡಮ್ಮ, ಏನೋ ನಾನು ಪಾಪಿಷ್ಟು ಮಂಡೆ ಅವಾಗ ಗೊತ್ತಾಗಲಿಲ್ಲ ಮಾಡಿದೆ. ಹಿಂಗೆ ಗೊತ್ತಾಗಂಗಿದ್ರೆ ಮಾಡ್ತಿರ್ಲಿಲ್ಲ ಕಣಮ್ಮ. ಪಾಪಿಷ್ಟು ಮಂಡೆ ನನ್ನ ಪಾಪಿ ಮಾಡಿದೆ. ಏನು ಮಾಡೋಣ ಬಿಡಮ್ಮ ಅತ್ತ ಬಿಡು. ನನಗೆ ನೀನು ಹೇಳೋದು ನೋಡಿ ನನಗೆ ಹೇಳೋ ಬರುತ್ತೆ. ನಾನು ಹಿಂಗೆಲ್ಲ ಮಾಡಿದ್ನ, ನಾನು ಅಂಥ ಕೆಟ್ಟ ಮುಂಡೆನ ಅಂತ ಅಲ್ಕ ಮುಂಡೆನ ಅನ್ನಿಸ್ತೈತೆ ನನಗೆ, ಅಂತ ಕ್ರೂರಿನೇ ನಾನು ಅಂತ ನನಗೆ ಅನ್ನಿಸ್ತೈತೆ ಇವಾಗ ನೀನು ಹೇಳೋದು ನೋಡಿರಿ. ನಾನೇನು ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ ಚಿಕ್ಕಮ್ಮ, ನೀವು ಮಾಡಿರೋದನ್ನೇ ಹೇಳ್ತಾ ಇದ್ದೀನಿ. ನೀವು ಮಾಡಿರೋದು ನಮ್ಮ ಗುಂಡು ನೀವು ಕೊಟ್ಟಿರೋ ಒಂದೊಂದು ಹಿಂಸೆನೂ ನಾನು ನೆನ್ಪಿಟ್ಕೊಂಡಿದ್ದೀನಿ. ನನಗೆ ನೀವು ಹೊಡೆದ್ರು ನನಗೇನು ಅನ್ನಿಸ್ತಿರ್ಲಿಲ್ಲ ಬಿಡು, ಹೆಂಗೋ ಹೊಡಿತೈತೆ ಅಂತ ಹೊಡೆಸ್ಕೊಂಡು ನಾನು ಬೇಕಾದ್ರೆ ಎಲ್ಲ ಕೆಲಸ ಮಾಡಿ ಸುಮ್ಮನೆ ಆಗ್ತಿದ್ದೆ. ಆದರೆ ನಮ್ಮ ಗುಂಡುನಿಗೆ ಪಾಪ ಅವ್ನು ಚಿಕ್ಕವನು, ಅವ್ನಿಗೇನು ಗೊತ್ತಾಗ್ತಿರ್ಲಿಲ್ಲ. ಅಂಥ ವಯಸ್ಸಿರೋ ಹುಡುಗನ್ನ ಎಷ್ಟು ಹಿಂಸೆ ಕೊಟ್ರಿ, ಎಷ್ಟು ಹೊಡೆದ್ರಿ. ಹಾಂ, ಪಾಪಚ್ಚಿ ಅವನು. ಗಗನಕ್ಕ ಬಾರೆ ಹೋಗನ ಎಲ್ಗನ ಊರಿಗೆ ಹೋಗನ್ ಬಾರೆ, ನನಗೆ ಇರೋಕ್ಕಾಗಲ್ಲ ಬಾರೆ ಅಂಬನ. ಯಾವ ಊರಿಗೆ ಹೋಗ್ತೀಯ? ತಾಯಿಲ್ಲದ ಮಕ್ಕಳು ಅಂತ ಯಾರು ನೋಡ್ಕೊಂತಿರ್ಲಿ. ನಮ್ಮ ನಾವು ನೋಡ್ಕೊಂಡ್ರೆ ನಮ್ಮ ಮೇಲೆ ಎಲ್ಲಿ ಬರುತ್ತೋ, ನಾವು ನೋಡ್ಕೊಂಡ್ರೆ ನಾವೆಲ್ಲಿ ನೋಡ್ಕೋಬೇಕಾಗುತ್ತೋ ಅಂತ ಯಾರ ಮಕ್ಕಳನ್ನ ಯಾರು ಸಾಕಲ್ಲ. ಊರಿಗೆ ಹೋಗನ್ ಬಾರಕ್ಕ, ಚಿಕ್ಕಮ್ಮ ಹೋಯ್ತೈತೆ ಬಾರಕ್ಕ, ಚಿಕ್ಕಮ್ಮ ಹೋಯ್ತೈತೆ ಬಾರಕ್ಕ, ಊರಿಗೆ ಹೋಗೋಣ ಅಂಬನ. ಚಿಕ್ಕಮ್ಮ ಹೋಯ್ತೈತೆ ಬಾ ಬಾ ಅಂಬನ. ಇವತ್ತು ನಾವು ಎಷ್ಟು ಕಷ್ಟ ಬಿದ್ದಿದ್ದೀವಿ ಗೊತ್ತು. ಪಾಪ ಅವನು ದೇವ್ರ, ಇವತ್ತು ದೇವ್ರ ಮಗ ಇದ್ದಂಗೆ ಅವನು ಇವತ್ತು ದೇವರೇ ಕಾಪಾಡಿದಾನೆ. ನೀವಷ್ಟು ಹಿಂಸೆ ಕೊಟ್ಟು ಅಷ್ಟೊಂದು ಕೊರಿಯ ಅಂತ ಚಳಿಯವನು, ಕೊರ್ ಕೊರಿಯ ಅಂತ ತಣ್ಣನು ನೀರು ಒಯ್ದ್ರೂ ಅವನಿಗೆ ಒಂದಿಷ್ಟು ಏನೂ ಆಗ್ದಂಗೆ ದೇವ್ರು ಕಾಪಾಡಿದಾನೆ ಅಂದ್ರೆ ಇವತ್ತು ನಮ್ಮ ಗುಂಡ ದೇವ್ರ ಮಗ ಇದ್ದಂಗೆ. ಮನೆ ಬಾಗಿಲಿಗೆ ಬಂದಂತ ನಮ್ಮ ಚಿಕ್ಕಮ್ಮನಿಗೆಲ್ಲ ಸರಿಯಾಗಿ ಹೇಳ್ತಾ ಇದ್ದೀನಿ, ಅವ್ರು ಮಾಡಿರೋದನ್ನೆಲ್ಲ ಹಿಂದ್ಲದೆಲ್ಲ ಸರಿಯಾಗಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನಮ್ಮ ಗುಂಡನಿಗೆ ತುಂಬ ಹಿಂಸೆ ಕೊಟ್ಟವ್ರು ಇವರು. ಅವನಿಗೆ ಎಷ್ಟು ಹಿಂಸೆ ಕೊಟ್ಟವ್ರು ಅಷ್ಟೇ ಅನುಭವಿಸ್ತಾರೆ. ಹ್ಞೂ, ಪಾಪ ಏನೂ ಗೊತ್ತಾಗ್ತಿಲ್ಲ ಅಂತ ಹುಡುಗನಿಗೆ. ನಿಜವಾಗ್ಲೂ ವೀಕ್ಷಕರೇ, ಬೆಳಗ್ಗೆ ಎದ್ದಾಳ್ತಿದ್ದಂಗೆ ಚಳಿಯ ಅಂತ ಕೊರೆಯ ಅಂತ ಚಳಿ, ಏಳು ಗಂಟೆಗೇನೆ ಅಂತ ಚಳಿಯಾಗೆ ತಣ್ಣಗಿರೋಂಥ ನೀರೇ ಒಯ್ಯೋದು ನಮ್ಮ ಚಿಕ್ಕಮ್ಮ. ಹ್ಞೂ, ಅಷ್ಟು ಹಿಂಸೆ ಕೊಟ್ಟೈತೆ. ಇನ್ನು ಬಿಡು, ಊಟಕ್ಕೇನು ಎಂಥದಕ್ಕೆ ಹೆಂಗೋ ಬೆಳ್ಕೊಂತಾನೆ ಅನ್ಬೋದು, ಆದರೆ ಇಂಥದ್ದೆಲ್ಲ ಮಾಡೈತೆ ಪಾಪ ಹುಡುಗಂತೂ ಒಳನು ಅನ್ಬೇಡ. ಅದನ್ನು ನೆನೆಸ್ಕೊಂಡ್ರೆ ಇವತ್ತು ನನಗೆ ಅಷ್ಟಿಷ್ಟು ಸಂಕಟ ಬರಲ್ಲ. ಅದಕ್ಕೆ ಎಲ್ಲ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆ ಬಾಗಿಲಿಗೆ ಬಂದಿದ್ರು, ಇವತ್ತು ಅವರೇ ಸಮಾಧಾನದ ಕೂತ್ಕೊಂಡು ಕೇಳ್ತಾ ಇದ್ದಾರಲ್ಲ. ಇತ್ತೀಚೆ ಹೇಳೋಕ್ಕಾಗ್ತಿರ್ಲಿಲ್ಲ, ಹಾರಾಡೋರು ಕೂಗಾಡೋರು. ಅದಕ್ಕೆ ಇವಾಗ ಸಮಾಧಾನ ಇರೋದಕ್ಕೆ ನಾನೆಲ್ಲ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.